ವೀಕ್ಷಕರಿಗೆ ನಮಸ್ಕಾರ. ಇದು ಪಂಪನ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ 30ನೇ ಪದ್ಯ. ಆ ಪದ್ಯ ಹೀಗಿದೆ. ತೆಂಕಣ ಗಾಳಿ ಸೋಂಕಿದೊಡ ಮುಳ್ಳುಡಿಗೇಳ್ದೊಡಂ ಇಂಪನಾರ್ದ ಗೇಯಂ ಕಿವಿಬಕ್ಕಡಂ ಬಿರಿದ ಮಲ್ಲಿಗೆ ಗಂಡುಡಂ ಆದ ಕೆಂದಲಂಪಂ ಗೆಡೆಗುಂಡಡಂ ಮಧು ಮಹೋತ್ಸವ ಮಾದುಡಂ ಏನೆಂಬೆನಾರಂಕುಸವಿಟ್ಟೊಡಂ ನೆನೆವುದನ್ನ ಮನಂ ವನವಾಸಿ ದೇಶಮಂ. ಇದನ್ನು ಹೀಗೆ ಬಿಡಿಸಬಹುದು. ತೆಂಕಣ ಗಾಳಿ ಸೋಂಕಿದೊಡಂ ಒಳ್ನುಡಿ ಗೇಳ್ದೊಡಂ ಇಂಪನಾರ್ದ ಗೇಯಂ ಕಿವಿ ಒಕ್ಕಡಂ ಬಿರಿದ ಮಲ್ಲಿಗೆ ಕಂಡೊಡಂ ಆದ ಕೆಂದಲಂಪಂ ಗೆಡೆಗೊಂಡಡಂ ಮಧು ಮಹೋತ್ಸವಂ ಆದೊಡಂ ಏನ್ ಎಂಬೆಂ ಆರ್ ಅಂಕುಶ ಇಟ್ಟೊಡಂ ನೆನೆವುದು ಎನ್ನ ಮನಂ ಬನವಾಸಿ ದೇಶಮಂ. ಇದು ಕೂಡ ಪಂಪನ ಬಹಳ ಪ್ರಸಿದ್ಧವಾದ ಪದ್ಯ. ಇಲ್ಲಿ ಪಂಪ ಬನವಾಸಿಯನ್ನು ಮೈದುಂಬಿ ವರ್ಣಿಸ್ತಾನೆ. ತೆಂಕಣ ಗಾಳಿ ಅಂದರೆ ತೆಂಕಣ ಭಾಗ ಅಂತ ಹೇಳೋದೇ ಬನವಾಸಿಯನ್ನು. ತೆಂಕಣ ಗಾಳಿ ಸೋಂಕಿದೊಡಂ, ಪಂಪನ ಕಾವ್ಯದಲ್ಲಿ ಮತ್ತೆ ಮತ್ತೆ ಈ ಗಾಳಿಯ ಪ್ರಸ್ತಾವ ಬರ್ತದೆ. ತೆಂಕಣ ಗಾಳಿ ಬೀಸಿತು ಅಥವಾ ಗಾಳಿ ಮಂದಾನಿಲ ಬೀಸಿತ್ತು, ಮಂದಾನಿಲ ಅಥವಾ ಮಲಯಜ ಇವೆಲ್ಲವೂ ಕೂಡ ಪಂಪ ಅದು ತೆಂಕಣ ಗಾಳಿ ಎನ್ನುವಂಥ ಅರ್ಥದಲ್ಲಿ ಹೇಳ್ತಾನೆ. ಅಂದರೆ ಈ ಯಾವುದನ್ನು ನಾವು ಪಂಪನ ಮೂಲ ಸ್ಥಾನ ಅಂತ ನಾವು ಹೇಳ್ತೀವಲ್ಲ, ಅಂದರೆ ವೆಂಗಿ ಮಂಡಲ, ಆ ಭಾಗಕ್ಕೆ ತೆಂಕಣ. ಇದು ತೆಂಕಣ ಗಾಳಿ ಸೋಂಕಿದೊಡಂ ಒಳ್ನುಡಿಗೇಳ್ದೊಡಂ, ತೆಂಕಿನ ಭಾಗದಿಂದ ಬೀಸುವಂತಹ ಗಾಳಿ, ಒಳ್ನುಡಿಗೇಳ್ದೊಡಂ ಪ್ರೀತಿಯ ಮಾತು ಕೇಳಿದಾಗಲೂ, ಇಂಪನ್ನಾರ್ದ ಗೇಯಂ ಕಿವಿ ಒಕ್ಕಡಂ ಇಂಪಾದಂತಹ ಸಂಗೀತ ಕಿವಿಯನ್ನು ತಾಗಿದಾಗಲೂ, ಬಿರಿದ ಮಲ್ಲಿಗೆ ಕಂಡುಡಂ ಅರಳಿದ ಮಲ್ಲಿಗೆಯನ್ನು ಕಂಡಾಗಲೂ ಕೂಡ, ಆದ ಕೆಂದಲಂಪಂ ಅಂದರೆ ಇವುಗಳಿಂದ ಈ ಸುಖದಿಂದ ಆದ ನಿದ್ರೆ ಗೆಡೆಗೊಂಡಡಂ ಜೊತೆಗೂಡಿದರೂ, ಮಧುಮಹೋತ್ಸವಂ ಆದೊಡಂ ವಸಂತ ಕಾಲದಲ್ಲಿ ಆಗುವಂತಹ ಅನೇಕ ವಿವಿಧ ಸಂಭ್ರಮಗಳು ಆದೊಡಂ ಏನೆಂಬೆ ಏನು ಹೇಳುವುದು, ಆರು ಅಂಕುಶ ಇಟ್ಟೊಡಂ ಯಾರಾದರೂ ನನಗೆ ಅಂಕುಶ ಅಂದರೆ ಆನೆಯನ್ನು ನಿಯಂತ್ರಣ ಮಾಡುವಂಥ ಅಂಕುಶವನ್ನು ಇಟ್ಟರೂ ಕೂಡ ನೆನೆಯುವುದೆಲ್ಲ ಮನಂ ನನಗೆ ಅದು ನೆನಪಾಗುತ್ತೆ. ಯಾವಾಗ ನೆನಪಾಗ್ತದೆ? ತೆಂಕಣ ಗಾಳಿ ಬೀಸಿದಾಗ, ಪ್ರೀತಿಯ ಮಾತು ಕೇಳಿದಾಗ, ಇಂಪಾದ ಗಾನವು ಕಿವಿಗೆ ಬಿದ್ದಾಗ, ಬಿರಿದ ಮಲ್ಲಿಗೆಯನ್ನು ಕಂಡಾಗ, ಆಮೇಲೆ ಅದರಿಂದ ನಿದ್ರೆ ಬಂದಾಗ, ಆಮೇಲೆ ಮಧುಮಹೋತ್ಸವ ಆದಾಗ ಮತ್ತು ಈ ಎಲ್ಲ ಸಂದರ್ಭದಲ್ಲಿ ಯಾರಾದರೂ ನನಗೆ ಅಂಕುಶ ಇಟ್ಟರು ಕೂಡ, ಆನೆಯನ್ನು ನಿಯಂತ್ರಣ ಮಾಡುವಂಥ ಅಂಕುಶವನ್ನು ಕೂಡ ನನಗೆ ಇಟ್ಟರು ಕೂಡ, ನೆನೆವುದೆನ್ನ ಮನಂ ಬನವಾಸಿ ದೇಶವನ್ನು. ಹೀಗೆ ಮಾಡಿದಾಗೆಲ್ಲವೂ ಕೂಡ ನನಗೆ, ಅಂದರೆ ಈ ಸಂದರ್ಭಗಳೆಲ್ಲವೂ ಕೂಡ ನನಗೆ ಬನವಾಸಿಯ ನೆನಪಾಗ್ತದೆ. ಯಾರು ಇದನ್ನು ತಡೆದರೂ ಕೂಡ, ಅಂಕುಶ ಇಟ್ಟರೂ ಕೂಡ ಅದಕ್ಕೆ ಸಾಧ್ಯವೇ ಇಲ್ಲ. ಬನವಾಸಿಯ ನೆನಪು ನನಗೆ ಆ ರೀತಿಯದು ಅಂತ Pampa ನೆನಪಿಸ್ತಾನೆ. ಅಂದರೆ ಆರಂಕುಶ ಇಟ್ಟೊಡಂ ನೆನೆವುದನ್ನ ಮನಂ ಬನವಾಸಿ ದೇಶವು ಅಂತಂದರೆ ಪಂಪನಿಗೆ ಈಗ ಆ ನೆನಪುಗಳು, ಆ ವಿಷಯಗಳು ಈಗ ನೆನಪಲ್ಲಿವೆ, ಆ ಅನುಭವಗಳು ನೆನಪಾಗಿ ಬರ್ತವೆ. ಅಂದರೆ ಸದಾಕಾಲ ಅದು ಬರುವುದಿಲ್ಲ ಅಂತ ಆಯಿತು. ಹಾಗಾದ್ರಿಂದಾಗಿ ಈ ಪದ್ಯವನ್ನು ಬರೆಯುತ್ತಿರುವ ಸಂದರ್ಭದಲ್ಲಿ ಅಥವಾ ಈ ಕಾವ್ಯವನ್ನು ರಚನೆ ಮಾಡ್ತಿರುವ ಸಂದರ್ಭದಲ್ಲಿ Pampa ಕರ್ನಾಟಕದಲ್ಲಿ ಇರಲಿಲ್ಲ. ತನ್ನ ತಂದೆಯ ತವರು ಅಂದರೆ ವೆಂಗಿಮಂಡಲದಲ್ಲಿ ಅಥವಾ ಅರಿಕೇಸರಿಯ ಆಸ್ಥಾನದಲ್ಲಿ ಇದ್ದ. ಈ ಅರಿಕೇಸರಿ ಆಸ್ಥಾನದಲ್ಲಿ ಇದ್ದುಕೊಂಡು ನೆನಪು ಮಾಡಿ ಎಲ್ಲದರಲ್ಲೂ ಕೂಡ ಅದು ನೆನೆವುದೆನ್ನ ಮನಂ ಬನವಾಸಿ ದೇಶಂ ಅಥವಾ ಕೋಗಿಲೆಯಾಗಿ ಪುಟ್ಟುವುದು. Pampa ಬನವಾಸಿಯ ನೆನಪುಗಳನ್ನು, ಬನವಾಸಿಯಲ್ಲಿ ಕಳೆದಂತಹ ದಿನಗಳನ್ನು ನೆನಪು ಮಾಡ್ತಾರೆ ಅಂತಂದರೆ ಈ ಸಂದರ್ಭದಲ್ಲಿ, ಈ ಪದ್ಯಗಳನ್ನು ಬರೆಯುವ ಸಂದರ್ಭದಲ್ಲಿ ಅಥವಾ ವಿಕ್ರಮಾರ್ಜುನ ವಿಜಯಂ ಕಾವ್ಯವನ್ನು ಬರೆಯುವ ಸಂದರ್ಭದಲ್ಲಿ ಆತ ಕರ್ನಾಟಕದಲ್ಲಿ ಇರಲಿಲ್ಲ. ಇದು ಬಾಲ್ಯದಲ್ಲಿ ಆತನಿಗೆ ಬಂದು ಹೋದ ನೆನಪುಗಳು ಎನ್ನುವುದು ಕೂಡ ಇದರಿಂದ ಸ್ಪಷ್ಟ ಆಗ್ತದೆ. ಅದರ ಅರ್ಥ ಈ ಕಾವ್ಯ ಅರಿಕೇಸರಿಯ ಆಸ್ಥಾನದಲ್ಲಿ ಇದು ಬರೆಯಲ್ಪಟ್ಟಿತು ಎನ್ನುವುದು ಕೂಡ ಇದರಿಂದ ನಮಗೆ ಸ್ಪಷ್ಟ ಆಗುತ್ತದೆ. ಅಥವಾ ನಾವು ಹಾಗೆ ಒಂದು ಊಹನೆಯನ್ನು ಕೂಡ ಮಾಡ್ಬೋದು ಅಂತ ನನಗೆ ಅನಿಸ್ತದೆ.